ಎಲ್ಲ ಕನ್ನಡಿಗರಿಗೆ, ಇಡೀ ರಾಜ್ಯದ ಜನತೆಗೆ ನಮಸ್ಕಾರ. ಇವತ್ತು ನಾನು ಯಾವತ್ತೂ ಹೇಳ್ದಿರೋ ಮಾತನ್ನು ನಾವು ಹೇಳೋ ಪರಿಸ್ಥಿತಿ ಆಗ್ತಾ ಇದೆ ಜೀವನದಲ್ಲಿ. ನನ್ನ ತಾಯಿಯವರ ಈ ಸ್ಮಾರಕದ ಒಂದು ಇದನ್ನು ನಾವು ಹೇಗೆ ಮಾಡ್ತೀವಿ, ಯಾವ ರೀತಿ ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೀವಿ, ತುಂಬ ಒಂದು ಆಲೋಚನೆ ಮಾಡಿ ಇದನ್ನು ಮಾಡಬೇಕು ಅಂತ ಯೋಚನೆ ಮಾಡಿದ್ದೀವಿ. ಯಾಕಂದರೆ ಅವರು ಸಾಮಾನ್ಯ ಒಂದು ಸಾಧಕಿಯಲ್ಲ ನನ್ನ ತಾಯಿಯವರು. ಅವರು ಹೆಚ್ಚು ಕಡಿಮೆ ಆರುನೂರೈವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಮಾಡಿದ್ದಾರೆ. ಎಷ್ಟು ಚಿತ್ರಗಳಲ್ಲಿ ಅವ್ರು ಮಾಡಿದಾರೋ ಅವರ ಪಾತ್ರ, ಅವರ ತನದ ಒಂದು ಪಾತ್ರನ ಅವರು ಗುರುತಿಸ್ಕೊಂಡಿದ್ದಾರೆ. ಹಾಗಾಗಿ ಎಷ್ಟು ಮಾಡಿದ್ರು ಅವ್ರಿಗೆ ಯಾವ ಲೆಕ್ಕನೂ ಅಲ್ಲ ಅಂತ ನನ್ಗೆ ಅನ್ನಿಸ್ತಾ ಇತ್ತು. ಎಷ್ಟು ಮಾಡಿದ್ರು ಅದು ಸಣ್ಣದಾಗೆ ಕಾಣಿಸ್ತಾ ಇದೆ ನನ್ನ ದೃಷ್ಟಿಗೆ. ಇರಲಿ, ಸಣ್ಣದೋ ದೊಡ್ಡದೋ, ತಾಯಿಯವರಿದ್ದು ಎಲ್ಲಾನು ಮಾರ್ಗದರ್ಶನ ಮಾಡ್ತಾ ಇದ್ರು ನಮಗೆ. ಈಗ ನಾನು ಇಲ್ಲಪ್ಪ, ನನಗೆ ನೀನು ಯಾವ ರೀತಿ ಯಾವ ರೀತಿ ಕಟ್ತೀಯ ಅಂತ ನಾವೇ ಯೋಚನೆ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂತು. ತುಂಬಾ ಕಾಲಗಳು ಬದುಕೋ ಆಸೆ ನಮ್ಗಳಿಗೂ ಇಲ್ಲ ಅಪ್ಪಾಜಿ. ಒಬ್ಬ ರಾಜ್ಯಕ್ಕೆ ಅರಸು ಮಹಾರಾಜ ಅಪ್ಪ ಇರ್ಬೇಕಾಗಿತ್ತು, ಮಹಾರಾಣಿ ಇರ್ಬೇಕಾಗಿತ್ತು. ರಾಜ ಇಲ್ಲದೆ ಇರ್ತಕ್ಕಂಥ ಒಂದು ಆಸ್ಥಾನ ಆಗಿದೆ, ಮಹಾರಾಣಿ ಇಲ್ಲದೆ ಇರ್ತಕ್ಕಂಥ ಒಂದು ಈ ನಮ್ಮ ಮನೆ ಆಗಿದೆ. ಅಷ್ಟು ನೋವಾಗತ್ತೆ ಮನ್ಸಿಗೆ. ಅವರಿದ್ದಾಗ ನಮ್ಗೇನ್ ಅನ್ಸೋದು, ಅವ್ರ ನೆರಳಲ್ಲಿ ನಾವಿದ್ದೀವಿ, ನಮ್ಗೆ ಧೈರ್ಯ ಇದೆ, ಮುಂದೆ ಹೀಗೆ ಮುಂದೆ ಹಾಗೆ ಅನ್ನುವಂಥ ಭವಿಷ್ಯ ಕಾಣುತ್ತೆ. ಇಲ್ಲದೇ ಇದ್ದಾಗ ಭವಿಷ್ಯ ಕಾಣಲ್ಲ. ಕೈಯಲ್ಲಿ ಹಣ ಇರ್ಬೋದು, ಹೆಸರು ಇರ್ಬೋದು, ಸಾಕಷ್ಟು ನಮ್ಗೆ ವರ್ಚಸ್ಸಿರ್ಬೋದು, ಎಲ್ಲ ಇರ್ಬೋದು. ಜನ್ಮ ಕೊಟ್ಟ ತಂದೆ ತಾಯಿ ಇವರು ಎರಡು ಕಣ್ಣುಗಳಿದ್ದಾಗೆ. ಯಾರು ಇವರಿಬ್ಬರಲ್ಲಿ ಒಬ್ರಿಲ್ಲ ಅಂದ್ರೂ ಕೂಡ ಒಂದ್ ಸ್ವಲ್ಪ ಏನೋ ಒಂಚೂರು ಮ್ಯಾನೇಜ್ ಮಾಡ್ಬೋದು. ಇಬ್ರೂ ಇಲ್ಲ ಜೀವನದಲ್ಲಿ ಇಂದಾಗ ಮನುಷ್ಯ ಅವನು ದಿಕ್ಕೆಟ್ಟು ಹೋಗ್ಬಿಡ್ತಾನೆ, ದಿಕ್ಕೆ ತೋಚ್ದಿರ ಆಗ್ಬಿಡ್ತಾನೆ. ಹಾಗೆ ದಿಕ್ಕು ತೋಚ್ದಿರನೇ ನಾನು ನಿಂತ್ಕೊಂಡಿದ್ದೀನಿ. ಪಾಪ ನಮ್ಮ ಸ್ನೇಹಿತರು ಹನುಮಂತರಾಜು ಅಂತಂತು ಪಾಪ ಅವರು ಆ ಬರೀ ಮಾತಾಡೋದಲ್ಲ, ಮನುಷ್ಯ ಮಾಡಿ ತೋರ್ಸೋಕ್ ಯೋಗ್ಯತೆ ಇರುವಂತ ಒಬ್ಬ ಮನುಷ್ಯ ನಿಜವಾಗ್ಲು. ಇಡೀ ನಮ್ಮ ಮನೆ ಜವಾಬ್ದಾರಿನ ನನ್ನ ತಾಯಿಯವರು ತನ್ನ ಒಂದು ಒಳ್ಳೆ ಸ್ಮೃತಿನಲ್ಲಿದ್ದಾಗ ಅವರು ಇಲ್ಲಿ ಹನುಮಂತರಾಜು ಅವ್ರನ್ನ ತಮಿಳ್ನಾಡಿನಲ್ಲಿ ಜೂಪಿಟರ್ ಕನ್ಸ್ಟ್ರಕ್ಷನ್ಸ್ ಕಲೈ ಮೋಹನ್ ಅವ್ರನ್ನ ಆ ಜವಾಬ್ದಾರಿ ಕೊಟ್ಟು ಇವರೇ ಇದನ್ನು ನಡೆಸಬೇಕು ಅನ್ನುವಂಥದ್ದು. ನನ್ನ ಚೈತನ್ಯ ಆರೋಗ್ಯ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಇದನ್ನು ನಾನು ಗಟ್ಟಿಯಾಗಿ ನಡೆಸೋವರೆಗೂ ನಾನು ನನ್ನನ್ನು ತಯಾರು ಮಾಡಿದ್ದಾರೆ. ಆಮೇಲೆ ನನಗಿಂತ ಹೆಚ್ಚಾಗಿ ಯಾರನ್ನ ಈ ಜನನ ಯಾರನ್ನ ನೇಮಕ ಮಾಡಿದ್ದಾರೆ ನನ್ನ ತಾಯಿಯವರು, ನನಗಿಂತ ಹೆಚ್ಚಾಗಿ ಅವರು ನನಗೆ ಸರ್ಪಕಾವಲಾಗಿದ್ದು ಈ ಒಂದು ಈ ಒಂದು ಈ ಕಟ್ಟಡವನ್ನ ನಾವು ಸ್ಮಾರಕವನ್ನ ಸಂಪೂರ್ಣಗೊಳಿಸೋಕ್ಕೆ ಯಾವುದೇ ಅಡೆತಡೆ ತಡೆ ಇಲ್ದಿರ, ಹಣದ ಅಡೆತಡೆ ನನ್ನ ತಾಯಿಯವರು ಮಾಡಿಲ್ಲ ಪಾಪ. ಆ ಅವರ ಹಣನ ಅವರ ಸ್ಮಾರಕಕ್ಕೆ ನಾವು ಖರ್ಚು ಮಾಡೋದ್ರಲ್ಲಿ ಅದನ್ನು ಹೇಳೋಕ್ಕೆ ನಾವು ಯಾರು, ಅದನ್ನ ನಾವು ಯಾರೂ ಅಲ್ಲ, ಅವರೇ ಅವ್ರ ಸ್ಮಾರಕನ ಕಟ್ಟಿಸ್ಕೋತಾ ಇದ್ದಾರೆ. ಈ ರೀತಿ ಎಲ್ಲ ಮಾಡ್ತಾ ಇದೀವಿ ಸ್ಮಾರಕನ. ಮಹಾಬಲಿಪುರಮಿಂದ ಕೆತ್ತನೆಗಾರನ್ನೆಲ್ಲ ಕರೆಸಿ ಈ ಥರ ಚೆನ್ನಾಗಿರ್ಬೇಕು ಅಂತ. ಇದು ಮೇಲೆ ನಿಮಗೆ ಮಂಟಪ ಥರ ಹೋಗ್ತಾ ಇರುತ್ತೆ ಸ್ಟೆಪ್ ಬೈ ಸ್ಟೆಪ್ಪು. ಸೊ ಇದು ಕ್ಯೂರಿಂಗ್ ಆಗ್ತಾ ಆಗ್ತಾನೆ ಒಂದೊಂದು ಒಂದೊಂದು ಕಂಬಗಳನ್ನ ನಾವು ಕೂರಿಸ್ಬೇಕಾಗತ್ತೆ. ನಾಲ್ಕು ಮೂಲೆ ಕಂಬ ಬಂದ್ಮೇಲೆ ಅದ್ರ ಮೇಲೆ ನಿಮಗೆ ಗೋಪುರ ಬರುತ್ತೆ, ಅದ್ರ ಮೇಲೆ ನಿಮ್ಗೆ ಗೋಪುರ ಬರುತ್ತೆ. ಆ ಗೋಪುರದ ನಂತರ ಅಮ್ಮ ಫಸ್ಟ್ ನೆರಳಾಗ್ಬೇಕು. ಈಗ ಒಂದು ವಾರ ಆಯ್ತು ಅಮ್ಮವರು ಮಳೆಯಲ್ಲಿ ನೆನೀತಾ ಬಿಸಿಲಲ್ಲಿ ಒಣಗ್ತಾ. ಅಮ್ಮನ್ನ ಕಂಡು ಅಮ್ಮನ ಕಂಡು ಮಳೆ ಮಳೆನೂ ಹೆಚ್ಚು ಕಡಿಮೆ ಭಗವಂತನು ಕಣ್ಣೀರು ಸುರಿಸ್ಬಿಟ್ಟಿದ್ದಾನೆ ನಮ್ಮ ತಾಯಿ ತಂಪಗಿರ್ಲಿ ಅಂತಂತ ಹೇಳ್ಬಿಟ್ಟು ಅಂತ ನಾನು ಭಾವಿಸ್ತೀನಿ ಅಷ್ಟೇನೆ. ಇನ್ನೇನ್ ಹೇಳಕ್ಕಾಗುತ್ತೆ ಇದಕ್ ಮೇಲೆ. ಇದು ಈ ಕಂಬ ಈ ರೀತಿ ಇದೆ. ಇಲ್ಲಿ ಪ್ರಾರಂಭ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಮೂರು ಪ್ರದಕ್ಷಿಣೆ ಬರ್ಬೇಕು. ನಾವು ಏನ್ ಅನ್ಕೊಂಡ್ವಿ, ಪಕ್ಕದಲ್ಲೇ ಮೂರು ಪ್ರದಕ್ಷಿಣೆ ಬರೋದು ಅದು ಮಾಮೂಲಿ ಆಗೋಗಿದೆ. ಈಗ ಮೊದಲನೇ ಪ್ರದಕ್ಷಿಣೆ ಅಲ್ಲಿಂದ ಬರುತ್ತೆ ನೋಡಿ, ಇದು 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 ಈ ಟ್ರ್ಯಾಕ್ ಕಂಬದಿಂದ ಇಲ್ಲಿಗೆ ಮೊದಲನೇ ಪ್ರದಕ್ಷಿಣೆ ಅಲ್ಲಿಂದ ಬಲಗಡೆಯಿಂದ ನಾವು ಹೋಗಿ ಫುಲ್ ಒಂದು ಸುತ್ತ ಸುತ್ತೀವಿ. ಸುತ್ತುವಾಗ ಏನಾಯ್ತು, ಇಲ್ಲಿ ಎಂಟಡಿ ಗೋಡೆ ಇರುತ್ತೆ. ಈ ಗೋಡೆ ಮೇಲೆ ಅವರ ಛಾಯಾಚಿತ್ರಗಳನ್ನ ಅವ್ರ ಸಾಧನೆಗಳನ್ನೇ ಎಂಬೋಸಿಂಗ್ ಮಾಡ್ಬಿಡ್ತೀವಿ. ಸೊ ಜನ ಇದನ್ನ ಹೀಗೆ ಆ ತರ ಒಂದು ಸುತ್ತಲ್ಲಿ ನೋಡ್ಕೊಂಡ್ಬಿಟ್ಟು ಮಾಡಿ ನೋಡಿ, ಇದು ಇದು ಎರಡನೇ ಸುತ್ತು, ಇದು ಎರಡನೇ ಪ್ರದಕ್ಷಿಣೆ, ಇದು ಎರಡನೇ ಪ್ರದಕ್ಷಿಣೆ ಮಾಡುವಾಗ ಇದು ಇನ್ನೊಂದು ಸುತ್ತ ಹಾಗೆ ಆಗ ಬರುತ್ತೆ. ನೆಕ್ಸ್ಟ್ ಇದು ಮೂರನೇ ಪ್ರದಕ್ಷಿಣೆ. ಇಲ್ಲಿ ಆ ಸ್ಲೋಪ್ ಅಲ್ಲಿ ಶೀಟ್ಗಳೆಲ್ಲ ಹಾಕಿ ಬಂದ್ಬಿಡ್ತದೆ. ಆ ಶೀಟಿನ ಆ ಬೆಳಕಿರತ್ತೆ, ಒಂಚೂರು ಸೂರ್ಯನ ರಶ್ಮಿ ಎಲ್ಲ ಬೀಳ್ತದೆ ಇಲ್ಲಿ. ಆ ರಶ್ಮಿಗೆ ಅಲ್ಲಿ ಎಷ್ಟು ಗಿಡ ಬೇಕು ಅಷ್ಟೇ ಗಿಡ. ಅಮ್ಮನಿಗೆ ಇಷ್ಟವಾಗಿರುವಂತ ದಾಸವಾಳದ ಹೂವು, ಕನಕಾಂಬರ, ಮಲ್ಲಿಗೆ, ರೋಸು, ಗುಲಾಬಿ, ಹ ಇಂಥ ಹೂ ಗಿಡಗಳನ್ನ ಮಾತ್ರ ಅದು ಸುತ್ತ ಇಟ್ಬಿಟ್ಟು ಮೂರನೇ ಮೂರನೇ ಇಲ್ಲಿ ಇಲ್ಲಿ ಈ ಬಾರ್ಡರ್ ಅಲ್ಲಿ ಬರುತ್ತೆ ಹೀಗೆ. ಆ ಮೂರನೇ ಪ್ರದಕ್ಷಿಣೆ ಬಂದು ಇಲ್ಲಿ ಅಮ್ಮವ್ರ ಟಿವಿಗಳನ್ನ ಇಟ್ಬಿಟ್ಟು ಸದಾಕಾಲ ಅವರ ಒಂದು ಸಾಧನೆಗಳಿದನ್ನ ಲೈವ್ ಆಗಿ ನೋಡೋ ಹಾಗೆ ಅದನ್ನ ಅದೊಂದು ವ್ಯವಸ್ಥೆ ಮಾಡ್ತಾ ಇದ್ವಿ. ಹೌದು, ನಿರಂತರವಾಗಿ ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಇದನ್ನ ಕಾಣದಿರೋ ಹಾಗೆ ಅಲ್ಲಿ ಎರಡು L E D TV ಬರುತ್ತೆ. ಹ್ಮ್ ಹೆಚ್ಚು ಕಡಿಮೆ ಸಬರ್ಮತಿ ಆಶ್ರಮ ಒಂದು ಫೀಲ್ ಇದೆಯಲ್ಲ ನಿಮ್ಗೆ, ಆ ಥರದ ಗುಜರಾತಿಂದಲೇ ಕರೆಸಿ ಇದನ್ನ ಹೆಚ್ಚು ಕಡಿಮೆ ರೆಡಿ ಮಾಡಿ.
ಮತ್ತೆ ಈ ಗೋಡೆಗಳಿಗೆಲ್ಲ ಸಣ್ಣ ಸಣ್ಣ ಸ್ಪೀಕರ್ ಎಲ್ಲ ಹಾಕಿ ಹಾ
ಹೌದು ಹೌದಪ್ಪ, ತುಂಬಾ ಮೌನವಾಗಿ ಸೈಲೆಂಟ್ ಆಗಿ ಅದು ಬರ್ತಾ ಇರ್ಬೇಕು ಅಮ್ಮನ ಹಾಡುಗಳು.
ಹೌದು, ಒಳ್ಳೆ ಮೆಲೋಡಿ ಕ್ಲೀನಾಗಿ ಒಳ್ಳೆ ನಿಮಗೆ.
ಹೌದು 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 ಹೌದು.
ತುಂಬಾ ಹೇಳಿದ್ರು, ತುಂಬಾ ನೆಮ್ಮದಿ.
ಸತ್ ಸತ್ಯವಾದ ಮಾತು, ನಿಜ ನಿಜ ನಿಜ. ನಾನಂತೂ ಭಾವಿಸ್ತಾ ಇರೋದು ಅಮ್ಮ ಇಲ್ಲಿ ಜೀವಂತವಾಗಿದ್ದಾರೆ, ನಮ್ಮನ್ನು ಸುತ್ಕೊಂಡೇ ಇದ್ದಾರೆ. ಎಲ್ಲಿ ನಮ್ಗೆ ಒಂಥರ ಅನ್ನಿಸ್ತದೆ ಅಂದ್ರೆ, ಹ್ಮ್ ನಾವು ಮಲ್ಕೊಳಕ್ ಹೋದಾಗ ನಿದ್ದೆ ಮಾಡಿದಾಗ ಯಾ ಒಂದ್ ಕಡೆ ಅಮ್ಮ ಇಲ್ವೇ, ಏನಪ್ಪಾ ಇದು ಮಾತಾಡಿ ಒಂದು ಧೈರ್ಯ ಕೊಡೋರು ಇಲ್ವೇ ಅನ್ನುವಂಥದ್ದು ಅಷ್ಟು ಬೇಜಾರಾಗುತ್ತೆ ಮನಸ್ಸಿಗೆ. ಏಯ್ ತುಂಬಾನೇ ಮಿಸ್ ಮಾಡ್ಕೊತೇನೆ. ನನ್ಗೆ ಈ ಗಳಿಗೆಯಲ್ಲಿ ಮಾತಾಡೋಗ್ಲೂ ಕೂಡ ನನ್ಗೆ ನನ್ಗೆ ನಂದೇ ನನ್ಗೆ ಕಾನ್ಫಿಡೆನ್ಸ್ ಅನ್ನಿಸ್ತಾ ಇಲ್ಲ. ನಾವ್ ಯಾಕೆ ಇದೀವಿ, ಬದುಕಿದೀವಿ ಅನ್ನುವಂಥದ್ದೇ ಅನ್ನಿಸ್ತಾ ಇದೆ. ತುಂಬಾನೇ ನಾನು ಹೇಳ್ತೀನಲ್ಲ, ಮಹಾರಾಜ ಇಲ್ದಿರ್ತಕ್ಕಂಥ, ಮಹಾರಾಣಿ ಆದ್ರೂ ಇಲ್ದಿರ್ತಕ್ಕಂಥ ಒಂದು ಜಾಗನ ನಾವ್ ಹೇಗೆ ಊಹಿಸ್ಕೋಬೇಕು ಅನ್ನುವಂಥದ್ದೇ. ಮನೆಗೆ ತಂದೆ ತಾಯಿನೇ ಅವರೇನೆ ಮಹಾರಾಜ ರಾಣಿ ಮತ್ತೆ ಹ್ಮ್ ರಾಷ್ಟ್ರಪತಿ ಮತ್ತೆ ಪ್ರಧಾನ ಮಂತ್ರಿ ಇದ್ದಾಗೆ ಅಲ್ವಾ ಪಜೆ? ಅದೇ ಸತ್ಯ. ನಾವು ಏನೋ ತಿಳ್ಕೊಂತೀವಿ, ಏನೋ ಇದೆ ಏನೋ ಇದೆ,
ತಾಯಿನೇ ಎಲ್ಲ ಅಲ್ಟಿಮೇಟ್.
ಸುತ್ತ ಅಲ್ಲೇನೆ ನಾವು. <laughs>
ಹ್ಮ್
ಏನು
ಇವಾಗ ಸುಮಾರು ತಿಂಗಳು ಆಯ್ತು, ತಿಂಗಳು ನಿಮ್ಮ ದಿನಕ್ಕೆ ತಿಂಗಳ ಉಳ್ದು ಉಳು ಉಳೋಯ್ತು.
ಹ್ಮ್ ಐದ್ ತಿಂಗಳು ಹೊರಡೋಯ್ತಲ್ಲ ಪಜೆ. ಹ್ಮ್
ಬಟ್ ಅದೇ ಇನ್ನು ನೆನಪುಗಳೇ ಜಾಸ್ತಿನೇ ಆಗ್ತುತ್ತೆ ಬಿಟ್ರೆ ಕಮ್ಮಿ ಅಂತೂ ಆಗ.
ಹಾ ಕಮ್ಮಿ ಆಗಲ್ಲ, ಹೌದು ಕಮ್ಮಿ ಆಗಲ್ಲ. ಆಮೇಲೆ ಅವ್ರು ಹೇಳ್ಕೊಟ್ಟಿರೋ ರೀತಿ ನೀತಿಗಳು, ಅವ್ರು ನನ್ಗೆ ತೋರ್ಸ್ಕೊಟ್ಟಿರೋ ಲೆಕ್ಕಾಚಾರಗಳು, ಬದುಕ್ಬೇಕು ಒಂದೊಂದಾಗಿ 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 ಒಂದ್ ಹೆಜ್ಜೆ ಹೆಜ್ಜೆಯಾಗಿ ನಾವು ಹೇಗೆ ಮುಂದೆ ಹೋಗ್ಬೇಕು, ಏನ್ ಮುಂದೆ ಮುಂದೆ ಏನ್ ಹೋಗಕ್ಕಾಗಲ್ಲ. ನಮ್ ಜೊತೆಲಿರೋರು, ನಮ್ಮನ್ನ ನಂಬ್ಕೊಂಡಿರೋರು, ನಮ್ ಸುತ್ತಮುತ್ತಲಿರೋರು, ನಮ್ಮ ನಾವು ಯಾವ ಒಂದು ಇದನ್ನ ಆಯ್ಕೆ ಮಾಡ್ಕೊಂಡು ಬಂದ್ವೋ, ನಮ್ ಚಿತ್ರರಂಗ ಇರ್ಬೋದು, ನಾವು ದೊಡ್ಡದಾಗಿ ಅದಕ್ಕೆ ನಾನು ಏನು ಮಾಡ್ಬಿಡ್ತೀನಿ ಅಂತ ಹೇಳಕ್ಕಾಗಲ್ಲ. ನಾನು ಅಲ್ಪ ಅಲ್ಪತನದಲ್ಲಾದ್ರೂ ಏನಾದ್ರೂ ಒಂದು ಮಾಡ್ಬೇಕು ಅನ್ನುವಂಥದ್ದು. ಈಗ್ಲೂ ನನಗೆ ಆಸೆ ಇರೋದು, ಅಮ್ಮ ಇಷ್ಟಪಟ್ಟಾಗೆ ಕಲಾವಿದರನ್ನ ಕರೆಸಿ ಒಳ್ಳೆ ಭೋಜನ ಕೂಟ ಮಾಡಿ ಸಂತೋಷವಾಗಿ ನಾವು ಅದನ್ನ ಮತ್ತೆ ಮತ್ತೆ ಮಾತಾಡ್ಕೊಂಡು ಒಳ್ಳೆ ಮಾತು ಮಾತಾಡ್ಕೊಂಡು ಕಾಲ ಕಳೆಯುವಂಥದ್ದೇ ನನ್ಗೆ ತುಂಬಾ ಇಷ್ಟ. ನನಗೆ ಗಾಂಧಿನಗರಲ್ಲಿ ಹೇಳಿದೆ ನಾನು, ಆಫೀಸ್ ಇರ್ಬೇಕಲ್ಲಿ ಅಂತ ಹೇಳ್ಬಿಟ್ಟು ಅದನ್ನ ಮಾಡ್ತಾ ಇದೀವಿ. ಒಂದನೇ ಹಂತದಲ್ಲಿ ಅದನ್ನ ಅಲ್ಲಿನೂ ಓಡಾಡುವಂತ ಯಾರೇ ಇದ್ರು ಕೂಡ, ಒಂದು ಹಳೆ ಟೆಕ್ನಿಷಿಯನ್ ಆಗ್ಲಿ ಯಾರೇ ಒಂದು ಹೊತ್ತು ಬಂದಲ್ಲಿ ಬಂದು ಪಾಪ ಆಫೀಸಲ್ಲಿ ಕೂತ್ಕೊಂಡು ಕಪ್ ಕಾಫಿನೋ ಲೈಟಾಗಿ ಒಂದು ಒಂದು ಟಿಫನ್ನು ಏನೋ ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ಕೂಡ ನಮ್ಮ ಮ್ಯಾನೇಜರ್ ನಾಗರಾಜ್ ಅವರಿಗೆ ನಾನು ಹೇಳಿದ್ದೀನಿ, ಅದನ್ನ ಚೆನ್ನಾಗಿ ಮಾತಾಡ್ಕೊಂಡು ನಾವು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡ್ರಿ, ನನಗೆ ಅದ್ರ ಬಡ್ಜೆಟ್ ಹೇಳ್ಬೇಕು ನೀವು ಕರೆಕ್ಟಾಗಿ ಅಂತ ಹೇಳಿದ್ದೀನಿ ನಾನು. ಇನ್ನು ಇದಿಷ್ಟು ಭವಿಷ್ಯದಲ್ಲಿ ಅಮ್ಮವ್ರ ಆಸೆ ಇತ್ತು, ನಿಮಗೆ ಯುವಕರು ಇಲ್ಲಿ ಪಾಪ ಐಡ್ಲಾಗಿರ್ಬಾರ್ದು ಅಂತ ಹೇಳ್ಬಿಟ್ಟು ಏನೋ ಒಂದು ಜೂನಿಯರ್ ಕಾಲೇಜ್ ಮಾಡಬೇಕು ಅನ್ನುವಂಥ ಆಸೆ ಇದೆ ಅಮ್ಮವ್ರಿಗೆ. ಹೆಚ್ಚು ಕಡಿಮೆ ದುಡ್ಡು ನೋಡ್ಬಿಟ್ಟು ಅದನ್ನು ಕೂಡ ನಾವು ಹಮ್ಮಿಕೊಂಡಿದೀವಿ, ಅದನ್ನ ಮಾಡಬೇಕು ಅಂತ. ಆಮೇಲೆ ಲೇಔಟಲ್ಲಿ doctor Leelavathi friends club club ಅಂತ ಒಂದು ಮಾಡೋಣ, ಒಂದು ಯೋಗ ಸೆಂಟ್ರು.
ಹ್ಮ್ ಓಕೆ ಓಕೆ. ಬಟ್ ಅವಾಗ ಅವಾಗ ಆ ಕ್ಲಬ್ ಅಲ್ಲಿ ಕಲಾವಿದ.
ಇವ್ರನ್ನೆಲ್ಲ ಕರ್ಸಿ ಏನಾರು ಲೈಕ್ ಒಂದು ಗೆಟ್ ಟುಗೆದರ್.
ಹಂಡ್ರೆಡ್ ಪರ್ಸೆಂಟ್ ಅಲ್ಲೇ ಕರ್ಸ್ತೀವಿ, ಇಲ್ಲಿ ಕರ್ಸ್ಬೇಕು. ಇಲ್ಲಿ ಕೂಡ ಒಂದು ಚಿಕ್ಕ, ನಾನು ಇದನ್ನ ಮಾಡಿದ ತಕ್ಷಣ ನಂದೇ ಆಸೆ ಇರೋದು ಏನು ಅಂತಂತ ಹೇಳಿದ್ರೆ, ರಾತ್ರಿ ಇಡೀ ಇಲ್ಲೇ ಈ ರೂಮ್ನಲ್ಲಿ ಇಲ್ಲೇ ಮನೆ ಕಟ್ಸ್ಬಿಡ್ತೀನಿ ಚಿಕ್ಕದಾಗಿ. ಇಲ್ಲಿ ಕಾಲ ಕಳೆದ ಅಮ್ಮವ್ರ ಜೊತೆನಲ್ಲಿ ಬೆಳಗ್ಗೆ ಹೋಗಿ ನಮ್ಮ ಯಥಾ ಪ್ರಕಾರ ಮನೆ ಹಳೆ ಮನೆಯಲ್ಲಿ ಆ ಕೆಲ್ಸಗಳು ನಾವು ಮಾಡ್ಕೊಂಡು ಆ ಥರ ಕಾಲ ಕಳೆದ್ಬಿಡೋಣ, ಏನ್ ಮಾಡೋಣ ಅಂತ ನಮ್ಮಮ್ಮ ಆವಾಗ್ಲೂ ಹೇಳ್ತಾ ಇದ್ರು. ಸೋಲಾರ್ ಪವರ್, ಸೋಲಾರ್ ಎನರ್ಜಿ ಮಾಡಿದೀವಿ. ಹ್ಮ್ ಸಿಕ್ಸ್ ಕಿಲೋ ವಾಟ್ ಇದೆ ಈಗ.
ಓ ಓ
Six kilo watt bore motor ಎಲ್ಲ ಅದರಲ್ಲೇ ಓಡ್ತಿದೆ.
ಓ
ಹೆಚ್ಚು ಕಡಿಮೆ ಈಗ ನಮಗೆ ಅಲ್ಲಿ ಬಂದಾಗ ಅದು ಆಮೇಲೆ ಸ್ವಲ್ಪ ಮಳೆ ಚೆನ್ನಾಗಿ ಬಂದಂದ್ರೆ ಯು ಪಿ ಎಸ್ ಇರುತ್ತೆ, ಪವರು ಇರುತ್ತೆ. ಸೊ ಆನ್ the average ಜಾಸ್ತಿ ಪವರ್ನ ಕನ್ಸ್ಯೂಮ್ ಮಾಡಿದಿರಾ, less power consumption with solar energy. ಬಂದವರಿಗೆ ಅಲ್ಲಿ ಮಿನರಲ್ ವಾಟರ್ ಇಟ್ಟಿದ್ದೀವಿ. ಹಾಂ, ಆಮೇಲೆ ಪುರುಷರು ಮತ್ತೆ ಮಹಿಳೆಯರಿಗೆ ಎರಡು ಶೌಚಾಲಯ, ಪುರುಷರಿಗೆ ಎರಡು ಶೌಚಾಲಯ ಇಲ್ಲಿ ಮಾಡಿದೀವಿ, ರೆಡಿ ಮಾಡಿದ್ವಿ ಬಂದವರಿಗೆ. ಹಾಂ, ಆಮೇಲೆ ಇಲ್ಲಿ ಒಂದು ಸಣ್ಣ ಒಂದು ಡೈನಿಂಗ್ ಹಾಲ್ ಮಾಡ್ಬಿಡ್ತೀವಿ. ಮಾಡ್ಬಿಟ್ಟು ಅಮ್ಮವ್ರ ದರ್ಶನ ಮಾಡ್ಕೊಂಡು ಒಂದು ಚಿಕ್ಕ ಪ್ರಸಾದ ಏನು ನಮ್ಮ ಕೈಲಿ ಮಾಡೋಕ್ಕಾಗ ಒಂದು ಕಿಚನ್ ಡೈನಿಂಗ್ ಮಾಡ್ಬಿಡ್ತೀವಿ. ಅದು ಎಂಟ್ರಿ ಎಂಟ್ರಿ. ಇನ್ನು ಅದೆಲ್ಲಾನು ನಾವು ಅದನ್ನ ಕಂಪ್ಲೀಟ್ ಸ್ಟ್ರಕ್ಚರ್ ಎಲ್ಲ ಅಂದವಾಗಿ ಮಾಡ್ಬೇಕು. ಗಾಡಿ ಪಾರ್ಕ್ ಮಾಡೋದಕ್ಕೂ ಇನ್ನೊಂದಕ್ಕೂ ಇನ್ನೊಂದಕ್ಕೂ ಮಾಡ್ಬಿಡೋಣ.
ಓಕೆ
ಅಮ್ಮನಿಗೆ ಇರ್ಬೇಕು ಈ ಹಸಿರು, ಅಮ್ಮನ ಸುತ್ತಲೂ ಇರ್ಬೇಕು ಅನ್ನುವಂಥದ್ದು. ನೀವೇ
ಸರ್, ಪೇರ್ಲೆ ಜಾಸ್ತಿ ಇಷ್ಟಪಡ್ತಿದ್ರಾ? ಜಾಸ್ತಿ ಪೇರ್ಲೆನೇ ಇರೋದು
ಹೌದೌದು, ಪೇರ್ಲೆ, ಆಮೇಲೆ ನೇರಳೆ, ಹಾ ಯಾವುದನ್ನು ಬಿಡ್ತಾ ಇರ್ಲಿಲ್ಲ ಅವರು.
ತುಂಬಾ. ಎಷ್ಟು ಹೇಳ್ತಿದ್ರು ಫಾಲೋ ಮಾಡ್ತಿದ್ರು. ಇವಾಗ ಅದೇ ತರ ನೀವು ಫಾಲೋ ಮಾಡ್ಲೇಬೇಕಿದೆ ದಿನ ನಿಮ್ ದಿನಚರಿಲಿ.
ಮಾಡ್ತಾ ಇದೀವಿ.
ಅಂದ್ರೆ ಯಾವ್ದೊಂದು ಎರಡು ಮೂರು ವಿಚಾರ ಇದನ್ನ ಮಾಡ್ಲೇಬೇಕು, ಮಿಸ್ಸೇ ಮಾಡಲ್ಲ ನೀವು ಅಂದ್ರೆ ಎಷ್ಟೇ ಬಿಸಿ.
ಹಿಂದಿನ ದಿನ ರಾತ್ರಿ ಮಲಗುವಾಗ ಆ ಏನ್ ಹೇಳೋರು, ಎಲ್ಲಾನು ಆ ಯೋಚನೆ ಮಾಡ್ಬೇಕು, ನಾಳೆ ಏನ್ ಮಾಡ್ಬೇಕು ನೀನು ಅಂತಂತ ಹೇಳ್ಬಿಟ್ಟು ಚೆನ್ನಾಗಿ ಹತ್ತು ಸರಿ ನೀನೇ ಅದನ್ನ ಬಾಯಿನಲ್ಲಿ ಹೇಳ್ಕೋಬೇಕು. ನಾಳೆ ಇವ್ರ ಹತ್ರಕ್ಕೆ ಹೋಗ್ಬೇಕು, ಇದನ್ನ ಮಾತಾಡ್ಬೇಕು, ಅದು ಪಾಠ ಮಾಡ್ಕೋಬೇಕು, ಡೈಲಾಗ್ ಪಾಠ ಮಾಡ್ಬೇಕು.
ಅಲಾರಾಮ್ ಇದೆ.
ಅವ್ರು ನೆಕ್ಸ್ಟ್ ಏನ್ ಕೆಲಸ ಅದಂದಾಗು. ಇಲ್ಲಿಂದ ಹೋಗುವಾಗ್ಲೇನೆ ಯಾವ ಕೆಲಸ ಮುಗಿಸ್ಕೊಂಡು ಹೋಗ್ಬೋದು. ಯಾಕಂದ್ರೆ ಬರುವಾಗ ಮಾಡೋಣ ಅಂತಂದ್ ಮಾಡಕ್ಕಾಗಲ್ಲ. ನೀನು ಬರುವಾಗ ಮನೆಗೆ ಬರೋ ಅವಸರದಲ್ಲಿ ಇರ್ತೀಯ. ಹೋಗುವಾಗ್ಲೇ ಏನೇನ್ ಕೆಲಸ ಹೋಗ್ತಾನೆ ಮುಗಿಸ್ಕೊಂಡು ಹೋಗ್ಬಿಡಪ್ಪ ಅಂತ ಹೇಳೋದು. ಸೊ ಅದು ಆಮೇಲಿಂದ ಆಡಿಟಿಂಗ್ ಇರುತ್ತೆ, ಅಕೌಂಟ್ ನಾನೇ ಮೇಂಟೈನ್ ಮಾಡ್ತೀನಿ, ಸ್ವಂತ ನಾನೇ ಬರಿತೀನಿ. ಬರ್ದ್ಬಿಟ್ಟು ನಮ್ಮ ಆಡಿಟರ್ಸ್ ಬಂದು ತುಂಬಾ ಚೆನ್ನಾಗಿ ಸ್ಟ್ರಿಕ್ಟಾಗಿ ಕೇಳ್ಬಿಡ್ತಾರೆ, ಏನು ವಿನೋದ್ ರಾಜ್ ಅವರೇ ಹೈ ಡ್ರಾ ಮಾಡ್ತಾ ಇದ್ದೀರಾ ನೀವು, ನಾಳೆ ಲಾಸ್ ಆಗ್ಬಿಡ್ಬಾರ್ದು, ಇವತ್ತು ಅಮ್ಮವ್ರಿಲ್ಲ, ನನ್ನ ಜವಾಬ್ದಾರಿ ಇದೆ, ನಾವಿಬ್ರು ಬಂದು ನಿಂತ್ಕೊಂಡು ಬೇಕಾದ್ರೆ ನೋಡ್ಲಾ ಅಂತ ಕೇಳಿ. ಸರ್ ಸರ್ ಇಲ್ಲ ಇಲ್ಲ ನೀವು ಕರೆಕ್ಟಾಗಿ ಕೊಡ್ತೀನಿ ಲೆಕ್ಕನ, ಈಗ ಏನು ನಾನು ಈಗ ಸ್ಪೆಂಡ್ ಮಾಡ್ತಾ ಇದ್ದೀನೋ ಒಂದು ಒಂಬತ್ತು ಪ್ಲಾಟ್ ಸೇಲ್ ಮಾಡ್ತೀನಿ, ಸೇಲ್ ಮಾಡಿಬಿಟ್ಟು I will be in ಒಂದು ಎಕ್ಸ್ಟೆಂಟ್ ಪ್ರಾಫಿಟಲ್ಲೇ ಇರ್ತೀವಿ ನಾವು. ಸೊ ಅದೇನು ಮಾಡ್ತೀವಿ, ಏನು ತೆಗೆದಿದ್ದೀವೋ ಅದನ್ನು ರೀಪ್ಲೇಸಲ್ಲಿ ಮಾಡಿಬಿಟ್ಟು ಎಫ್ ಡಿ ಬರೋಂಗೆ ಮಾಡ್ಕೊಂಡೇ ಇರ್ತೀವಿ ನಾವು.
ತುಂಬಾ ಆಸೆ ಇದೆ ಕ್ಲೀನಾಗಿ ನೀಟಾಗಿ ಬರ್ಬೇಕು ಅಂತ.
ಬರ್ಬೇಕು, ತುಂಬ ಆಸೆ ಇದೆ, ತುಂಬಾನೇ ಆಸೆ ಇದೆ. ಇದು ಭಾವ ತುಂಬಿರುವ ಭಾವಪೂರ್ವಕ ಶ್ರದ್ಧಾಂಜಲಿ ಇದೇನೆ ಮಗ, ಇನ್ನೇನು ಮಾಡೋಕ್ಕಾಗತ್ತೆ ನಾವು.
ಅದಕ್ಕೆ ಪ್ರೌಡ್ ಆಫ್ you.
ಇದರಲ್ಲಿ ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಮ್ಮಮ್ಮ ಹೇಳೋರು, ಕಂದ ನೀನ್ ನನ್ ನೋಡ್ಕೊಂಡ್ರೆ ನಿನ್ ನೋಡ್ಕೊಳ್ಳೋರು ಯಾರು ಇರಲ್ಲ ಕಣ. ನಾನು ಹೇಳಿದೆ, ನಿನ್ ನನ್ ನೋಡ್ಕೊಳ್ಳೋ, ನಾನು ಬೀದಿಲಿ ಬಿದ್ದು ಸತ್ರು ನನ್ಗೆ ಬೇಜಾರಿಲ್ಲ ಕಣಮ್ಮ ನನಗೆ. ಈ ಯಾರು ನನ್ನನ್ನು ನಿಷ್ಠುರ ಮಾಡೋದು ನನ್ಗೆ ಬೇಜಾರಿಲ್ಲ, ನೀನ್ ನನ್ನನ್ನು ಪ್ರೀತಿ ಮಾಡಿದ್ಯಾ, ನಾನು ಬೀದಿಲಿ ಬಿದ್ದು ನನ್ನ ಪ್ರಾಣ ಹೋದ್ರು ನನ್ಗೆ ಯೋಚನೆ ಇಲ್ಲ. ಪ್ರಾಣ ಹೋದ್ಮೇಲೆ ಅದು ಬೀದಿಲಿ ಬಿದ್ದಿದೆ ಅಂತ ನನ್ಗೇನು ಗೊತ್ತಾಯ್ತದೆ ಪಾಪ. ಆಕೆ ಪರಿಸ್ಥಿತಿನೂ ಅಷ್ಟೇ, ತಮಿಳ್ನಾಡಿನಲ್ಲಿ ಅಷ್ಟು ಆಸ್ತಿನ ರೆಡ್ಯೂಸ್ ಮಾಡ್ಕೊಂಡ್ ಬರ್ಬೇಕಾದ್ರೆ ಅದು ಸಾಮಾನ್ಯ ವಿಷಯ ಅಲ್ಲ ಅಪ್ಪಾಜಿ ಅದು. Per acre we sold it around five crore rupees, five point two five crore. ಮೂರು ಎಕರೆ ಸೇಲ್ ಮಾಡಿ ಅವ್ರ ಮನೆಗಳು ಅಷ್ಟು ಕರೆಕ್ಟಾಗಿ ಇರ್ಲಿಲ್ಲ ಆ ಸ್ಟ್ರಕ್ಚರ್ಸ್ ಎಲ್ಲ. ವಾಪಸ್ ಇನ್ನೂ ಒಂದೂವರೆ ಕೋಟಿ ಕೊಟ್ಟು ಆಲ್ಟ್ರ್ ಮಾಡಿ ಅದನ್ನೆಲ್ಲ ಚೆನ್ನಾಗಿ ಮಾಡಿ ಎರಡು ಕೋಟಿ ತೊಂಬತ್ತು ಲಕ್ಷ ಆದಾಯ ತೆರಿಗೆ ಕಟ್ಟಿ, ಯಾಕಂದ್ರೆ ನಾವು ಕರೆಕ್ಟಾಗಿರ್ಬೇಕು.